ಈ ಹಾಡು ಅಮ್ಮನಿಗೆ ಹೋಲುವಂಥದ್ದಾದರೂ ಎಷ್ಟು ಅವರು ಸುಮಾರು ಹಾಡುಗಳನ್ನ ಹಾಡ್ತಾ ಇದ್ರು. ನಿಮ್ಮ ಅವರ ಬಾಂಧವ್ಯದಲ್ಲಿ ನಾವು ಕೂಡ ಬಂದಾಗೆಲ್ಲ ಕೇಳ್ತಾ ಇದ್ವಿ. ಹಾಡು ಅನ್ನುವಂಥದ್ದು ಎಷ್ಟು ನಿಮ್ಮನ್ನು ಕಾಡುತ್ತೆ, ಅವ್ರು ಹೇಳಿದ್ದಂಥ ಮಾತುಗಳು ಎಷ್ಟು ಕಾಡುತ್ತೆ ಅಂತ.
ಬೆಳಗ್ಗೆ ಎದ್ದು ಅದನ್ನೇ ಹಾಡಿದ್ದು ನಾನು ಅಮ್ಮನಿಗೆ. ಹಾರ್ಮೋನಿಯಂ ಹಾಡ್ತಾ ನನಗೇ ಕಣ್ಣಲ್ಲಿ ನೀರು ತಡ್ಕೊಳಕ್ಕಾಗ್ಲಿಲ್ಲ ಇವ್ರೆ. ಹ್ಮ್ ಜುಕ್ನಾ ಸಕೇಗ ಇಷ್ಕ್ ಹಮಾರ, ತಲೆ ಬಾಗ್ಲಿಲ್ಲ ನಮ್ಮ ಪ್ರೀತಿ, ಚಾರೋನ್ ತರಫ್ ಹೈ ಉಸ್ಕಾ ನಜರ. ಇವತ್ತು ನೀವೇನು ಅಯ್ಯೋ ಅಮ್ಮ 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 ಅಂತಂತ ಹೇಳ್ತಾ ಇದ್ರಿ, ಇದು ಏನದು ಆ ಪ್ರೀತಿ? ಪ್ರೀತಿಯ ಹುಡುಗರೇ ನಾವು ಅಷ್ಟೇ ರೀ, ಇನ್ನೇನು ಹೇಳಕ್ಕಾಗತ್ತೆ, ಅಷ್ಟೇ, ಕ್ಲೋಸ್.
ಎಸ್ ಸರ್, ಅಂತರಂಗದ ನೋವುಗಳ ಜೊತೆಗೆ ಆದರ್ಶಗಳನ್ನು ಬಿಟ್ಟು ಹೋಗಿರೋಂಥ ಒಬ್ಬ ಮಹಿಳೆ ಇದ್ದರೆ ಅದು ಲೀಲಮ್ಮ ಅನ್ನುವಂಥದ್ದು ಸಾಬೀತಾಗಿದೆ.
ಹೌದು ಹೌದು,
ಸೊ ಅದಕ್ಕೆ ನಿಮಗೆ ಈ ಕ್ಷಣಗಳನ್ನೆಲ್ಲವನ್ನೂ ಕೂಡ ಮತ್ತೆ ಅವತ್ತಿನ ದಿನಕ್ಕೆ ಹೋಲಿಸ್ತಾ ಮೇಲಕ್ಕೆ ಹಾಕೋದಾದ್ರೆ ಅಂತ.
ನಿಜವಾಗ್ಲೂ ಅವ್ರು ಬಿಟ್ಟು ಹೋಗಿರುವಂಥ ಆದರ್ಶನ ನಾವು ಚಾಚು ತಪ್ಪದೆ ಮಾಡಿ ಮುಗಿಸ್ಬೇಕು, ಬೇಗ ಮುಗಿಸ್ಬೇಕು. ಈ ಬೇಗ ಅನ್ನುವಂಥದ್ದು ಅದು ಹೇಗೆ ಆಗುತ್ತೋ ನನಗೆ ಗೊತ್ತಿಲ್ಲ, ಆಗಲೇಬೇಕು. ಎಲ್ಲವೂ ನನ್ನ ತಾಯಿಯವರ ಆಶೀರ್ವಾದದಲ್ಲಿ ಮುಗಿಸ್ಕೊಂಡ್ ಬಂದಿದ್ದೀವಿ, ಸುಗಮವಾಗಿ ಮುಗಿಸ್ಕೊಂಡ್ ಬಂದಿದ್ದೀವಿ. ಅವತ್ತು ನಾವು ಹೋಗ್ಬಿಟ್ಟು ಬಂದಿರೋದು ಎಷ್ಟು ವೇಗದಲ್ಲಿ, ಮಿಂಚಿನ ವೇಗದಲ್ಲಿ ಸಂಚಾರ ಮಾಡಿ ಎಲ್ಲ ಮಾಧ್ಯಮದವರಾಗಲಿ, ಆ್ಯಂಬುಲೆನ್ಸ್ ಅವರಾಗಲಿ, ಎಲ್ಲ ಸಿಬ್ಬಂದಿ ವರ್ಗದವರು, ಪೊಲೀಸ್ನವರಾಗಲಿ, ಪಾಪ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಡಿ ಸಿ ಸಾಹೇಬರು, ಪಾಪ D G P, S P ಸಾಹೇಬರು, ಕಮಿಷನರ್ ಸಾಹೇಬರು, ಎಲ್ಲರೂ ಎಲ್ಲರೂ ಇದರಲ್ಲಿ ಭಾಗವಹಿಸಿ, ಅಭಿಮಾನಿಗಳು ಭಾಗವಹಿಸಿ ಎಲ್ಲವನ್ನೂ ಸುಗಮವಾಗಿ ಮಾಡಿ ಈ ಹನ್ನೊಂದನೇ ದಿನದ ಕಾರ್ಯಕ್ರಮವರೆಗೂ ಎಲ್ಲವನ್ನು ಒಳ್ಳೆ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು ನಾವೆಂದೂ ಮರೆಯೋಕ್ಕಾಗದೇ ಇರ್ತಕ್ಕಂಥದ್ದು ನನ್ನ ತಾಯಿಯವರ ಆಶೀರ್ವಾದ ಅಂತ ನಾನು ದೇವರಾಣೆಗಳು ನಾನು ಅನಿಸ್ತಾ ಇದ್ದೆ. ಒಂದು ಕೊಂಕು ಆಗಲಿಲ್ಲ ಅನ್ನುವಂಥದ್ದು ಇದೇ ತಾನೇ ನಮಗೆ ಆ ಒಂದು ವಿಸ್ಮಯ ಆಗೋಯ್ತು ಜೀವನದಲ್ಲಿ.
ಸರ್, ಇದ್ರ ಜೊತೆಗೆ ಅಮ್ಮ ಹೇಳಿರುವಂಥ ಮಾತು ಅಂದರೆ ಯಾವತ್ತೂ ನಿಮ್ಮನ್ನು ಕಾಡುವಂತಹ ಒಂದು ಮಾತು ಮತ್ತು ಪಾಲನೆ ಮಾಡಬೇಕಾಗಿರ್ತಕ್ಕಂತಹ ಒಂದು ವಿಚಾರ ಅಂತಂದರೆ ಏನಾಗಿರುತ್ತೆ ಸರ್?
ಏನನ್ನ ನಾವು ಮರಿಬಾರ್ದು, ಏನನ್ನು ಯಾವಾಗಲೂ ನಾವು ನೆನಪಲ್ಲಿ ಇಟ್ಕೋಬೇಕು. ಕರ್ತವ್ಯ ಯಾವತ್ತೂ ಮರಿಬೇಡ, ನೆನಪಲ್ಲಿ ಇಟ್ಕೋಬೇಕಾಗಿದ್ದು ಯಾವುದು? ಶ್ರದ್ಧೆ, ಭಯ, ಭಕ್ತಿ, ಎಚ್ಚರಿಕೆ, ಇಷ್ಟು.
ಸ ಫೈನಲಿ ಅಮ್ಮನ ನೆನಪು ಮಾತ್ರ ಅಲ್ಲ, ಒಂದು ಸಾಮಾಜಿಕ ಕಳಕಳಿ ಮೆರೆಯುವಂಥದ್ದು, ಗಿಡಗಳನ್ನು ಕೊಡುವಂಥದ್ದು, ಇಡೀ ತೋಟನೇ ಅವರ ಆಶಯದ ತಾಣ. ಸೊ ಅದೇ ರೀತಿ ಅದು ಇದೆ. ಸೊ ಇವತ್ತು ಕೂಡ ಅದರ ಆಲೋಚನೆ ಬಗ್ಗೆ ಅವ್ರು ಕಂಡಂಥ ಕನಸುಗಳು ಜೊತೆಗೆ ಅದಕ್ಕೆ ಪೂರಕವಾಗಿ ಇವತ್ತು ನೀವು ಮಾಡ್ತಾ ಇರುವಂಥ ಸೇವೆ, ಅದರ ಬಗ್ಗೆ.
ಅದು ಇನ್ನೂ ಜಾಸ್ತಿ ನಾವು ಮಾಡಬೇಕಾಗಿದೆ. ಕೆಲವು ಹಣ್ಣು ಹಂಪಲು ಗಿಡಗಳಿದೆ ಇಲ್ಲಿ, ಸೀತಾಫಲದಲ್ಲೇ ಕೆಂಪು ಸೀತಾಫಲ ಒಂದಿದೆ ನಮ್ಮ ಹತ್ರ. ಇವನ್ನೆಲ್ಲ ವೆರೈಟಿ ಜಾಸ್ತಿ ಮಾಡಬೇಕು, ನಾವು ಬೆಳೆದು ನಾಲ್ಕು ಜನಕ್ಕೆ ಸಸಿಗಳು ಕೊಡಬೇಕು, ಆ ಥರ ಆಗಬೇಕು ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಾನು ಹೆಚ್ಚು ಕಡಿಮೆ ಕೃಷಿ ಸಂಶೋಧನಾ ಕೇಂದ್ರ ಥರನೇ ಇದಾಗಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ.
ಸರ್, ನಿಮ್ಮ ಬಾಯಲ್ಲಿ ನಿಮ್ಮ ಕಂಠದಲ್ಲಿ ಇನ್ನೊಂದು ಸಾರಿ ನಮಗೊಂದು ಹಾಡು ಕೇಳುವಂಥ ಆಲೋಚನೆ, ಆ ವೇದಿಕೆ ಮೇಲೆ ಹಾಡಿದಾಗ ಅಮ್ಮನ ನೆನಪಲ್ಲಿ ಅಮ್ಮ ಅಮ್ಮ ಅನ್ನುವಂಥ ಹಾಡನ್ನು ಒಂದೆರಡು ಸಾಲು ಸರ್.
ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ, ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೆ ಅಮ್ಮ, ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ.
Thank you sir. So ಇದಿಷ್ಟು Vinod Raj ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸುಶೀಲ್ ಕುಮಾರ್ ಜೊತೆ ಮಾಲ್ತೇಶ್ ಚೆಗ್ಗಿನ್, ಟಿವಿ ನೈನ್, ಬೆಂಗಳೂರು.